ಕೋಲಾರದ ಕುರ್ಕಿ ಗ್ರಾಮದಲ್ಲಿ ಬರೋಬ್ಬರಿ ನಲವತ್ಮೂರು ವರ್ಷದ ನಂತರ ದೊಡ್ಡ ದೇವರ ಹಬ್ಬ ಬಂದಿದೆ. ಇಷ್ಟೊಂದು ಸುದೀರ್ಘ ಸಮಯದ ನಂತರ ಬಂದ ಹಬ್ಬವನ್ನ ಸಂಭ್ರಮ ಸಡಗರಕ್ಕೆ ಪಾರವೇ ಇಲ್ಲದೆ ಸಚಿವರು, ಶಾಸಕರು ಸೇರಿದಂತೆ ಸಾವಿರಾರು ಗ್ರಾಮಸ್ಥರು ಬೆರೆತು ಹಬ್ಬವನ್ನ ಆಚರಣೆ ಮಾಡಿದ್ದಾರೆ.
ಹೌದು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರ ಗ್ರಾಮಾಂತರ ಜಿಲ್ಲೆಗಳಲ್ಲಿ ಆಚರಿಸಲ್ಪಡುವ ವಿಶಿಷ್ಟವಾದ ಹಬ್ಬ. ವಿಶೇಷವಾಗಿ ಒಕ್ಕಲಿಗ ಸಮಾಜದಿಂದ ತಮ್ಮ ಮನೆ ದೇವರಿಗೆ ಸಲ್ಲಿಸುವ ವಿಶೇಷವಾದ ಪೂಜೆಗಳೇ ಈ ಹಬ್ಬ. ದೊಡ್ಡ ದ್ಯಾವರ, ಬಂಡಿ ದ್ಯಾವರ ಹಬ್ಬ ಮಾಡಿದ ನಂತರವೇ ಶುಭ ಕಾರ್ಯಗಳನ್ನು ಆರಂಭಿಸುವುದು ಪದ್ಧತಿ. ಹೆಣ್ಣು ಮಕ್ಕಳಿಗೆ ಕಿವಿ ಚುಚ್ಚುವುದು, ಸೊಸೆಯಂದಿರಿಗೆ ದೀಪ, ಹೀಗೆ ಹಲವು ಕಾರ್ಯಗಳನ್ನು ಮಾಡಬೇಕಾದಲ್ಲಿ ಈ ಬಂಡಿ ದ್ಯಾವರ ಹಬ್ಬ ದೊಡ್ಡ ದ್ಯಾವರ ಹಬ್ಬವನ್ನ ಮಾಡಿದ ನಂತರವೇ ಮಾಡಬೇಕು. ಹೀಗಾಗಿ ಕೋಲಾರದ ಕುರ್ಕಿ ಗ್ರಾಮದಲ್ಲಿ ಇಂದು ದೊಡ್ಡ ದ್ಯಾವರ ಹಬ್ಬವನ್ನ ಕುಲ ಬಾಂಧವರೆಲ್ಲ ಸೇರಿ ದ್ಯಾವರ ಹಬ್ಬ ಆಚರಣೆ ಮಾಡುವುದಕ್ಕೆ ಚಾಲನೆ ದೊರೆತಿದೆ. ಒಟ್ಟು ಐದು ದಿನಗಳ ಕಾಲ ಪ್ರತಿದಿನ ಒಂದೊಂದು ಆಚರಣೆಗಳಿಗೆ ಚಾಲನೆ ನೀಡಲಾಗಿದೆ. ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ, ಮಾಲೂರು ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡ, ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್, ಮಾಜಿ ಸಭಾಪತಿ ವಿಆರ್ ಸುದರ್ಶನ್ ಸೇರಿದಂತೆ ಜಿಲ್ಲೆಯ ಪ್ರಮುಖ ನಾಯಕರೆಲ್ಲರೂ ಈ ಹಬ್ಬದಲ್ಲಿ ಸಂಭ್ರಮ ಸಡಗರದಿಂದ ಭಾಗವಹಿಸಲಿದ್ದಾರೆ.
ಬೆಂಗಳೂರು ನಗರ ಈ ಭಾಗದಲ್ಲಿ ಈ ದೊಡ್ಡ ದೇವರ ಮಾಡ್ತಕ್ಕಂಥದ್ದು ಒಂದು, ಅದರಲ್ಲೂ ಒಕ್ಕಲಿಗ ಸಮಾಜದಲ್ಲಿ ಬಹಳ ಹಳೆಯ ಪದ್ಧತಿ. ಪ್ರತಿಯೊಂದು ಪೀಳಿಗೆಗೆ ಒಂದು ಬಾರಿ ಮಕ್ಕಳಿಗೆ ಕಿವಿ ಚುಚ್ಚೋದು, ಹೂ ಮುಡಿಸೋದು ಹಾಗೂ ಸೊಸೆಯಂದಿರಿಗೆ ದೀಪ ಕೊಡುವಂತಹದ್ದು ಈ ಭಾಗದ ಒಂದು ಸಂಸ್ಕೃತಿ. ಅದು ಸುಮಾರು ಊರುಗಳಲ್ಲಿ ನಾನಾ ಕಾರಣಗಳಿಂದ ಪೀಳಿಗೆಗೆ ಒಂದು ಬಾರಿ ಆಗಬೇಕಾದ್ರೂ ಬಹಳ ದಿನಗಳು ಕಳೆದು ಹೋಗ್ತಾ ಇದೆ. ಅಂಥದ್ದು ಇವತ್ತು ಕುರ್ಕಿ ಗ್ರಾಮದಲ್ಲಿ ನಮ್ಮ ನಂಜೇಗೌಡರು ಇದೇ ಊರಿನಲ್ಲಿ ಅವರು ದೇವರ ಮಾಡ್ತಕ್ಕಂಥವ್ರು.
ಬಸವ ಜಯಂತಿ ದಿವಸ ಪ್ರಾರಂಭ ಆಗಿದೆ.
ಅವರು ನೇತೃತ್ವದಲ್ಲಿ ಊರಿನ ಎಲ್ಲ ಹಿರಿಯರು ಸೇರಿ ಈ ವರ್ಷ ಮಾಡಬೇಕು ಅಂತೇಳಿ ನಲವತ್ತು ಮೂರು ವರ್ಷದ ನಂತರ ಊರಿನಲ್ಲಿ ದೊಡ್ಡ ಹಬ್ಬವನ್ನ ಇವತ್ತು ಮಾಡ್ತಾ ಇದ್ದಾರೆ. ಇದೆಲ್ಲ ನಮ್ಮ ಸಂಸ್ಕೃತಿಯ ಭಾಗ. ಇದು ಇದು ಧಾರ್ಮಿಕ ಅನ್ನೋದಕ್ಕಿಂತ ಒಂದು ಒಕ್ಕಲುತನ ಮಾಡ್ತಕ್ಕಂತಹ ನಮ್ಮ ಶೂದ್ರ ಸಮಾಜದ ಸಂಸ್ಕೃತಿ ಇದು. ಇದನ್ನ ಇಂತಹ ಸಂಸ್ಕೃತಿ, ಸಂಪ್ರದಾಯ, ಪರಂಪರೆಯನ್ನ ಉಳಿಸ್ಕೊಂಡು ಹೋಗ್ಬೇಕು. ಕಾಲ ಬದಲಾದ ಹಾಗೆ ಬಾಂಧವ್ಯ ಬದಲಾಗೋದಿಲ್ಲ. ಇದೊಂದು ಅವಕಾಶ, ಕುಟುಂಬದ ಎಲ್ಲರೂ ಕೂಡ ನೆಂಟರು, ಸ್ನೇಹಿತರು ಒಂದು ಕಡೆ ಸೇರೋದಕ್ಕೆ, ಜೀವನದಲ್ಲಿ ಏನೋ ಒಂದು ಸಂತೋಷ ಪಡ್ಲಿಕ್ಕೆ ಇದೊಂದು ಅವಕಾಶ. ಅಂತ ಹಬ್ಬ ಇವತ್ತು ಕುರ್ಕಿ ಗ್ರಾಮದಲ್ಲಿ Basava ಜಯಂತಿಯ ಪುಣ್ಯದ ದಿನದಂದು ಆರಂಭವಾಗಿದೆ.
Hello hello mic testing one two three one two three.
ಆರು ದಿನಗಳ ಕಾಲ ಯಶಸ್ವಿಯಾಗಿ ಆಗಲಿ ಅಂತ ನಾನು ಶುಭವನ್ನ ಕೋರ್ಲಿಕ್ಕೆ ಬಯಸ್ತೇನೆ.
Hello hello mic testing one two three one two three.
ನೀವು ಸಹ.
ಅನಾದಿ ಕಾಲದಿಂದಲೂ ಈ ರೀತಿಯ ಆಚರಣೆಗಳು ಗ್ರಾಮೀಣ ಭಾಗದಲ್ಲಿ ನಡೆಯುತ್ತಿದ್ದು, ಯಾರು ಎಲ್ಲೇ ಇದ್ದರೂ ಎಲ್ಲರೂ ಸಹಬಾಳ್ವೆಯಿಂದ ಮತ್ತೆ ಒಂದಾಗುತ್ತಾರೆ. ಇದರಿಂದಾಗಿ ಭಾವನೆಗಳು ಗಟ್ಟಿಗೊಳಿಸಲು ಸಹಕಾರಿಯಾಗಿವೆ. ಅದರಲ್ಲಿಯೂ ವೈಷಮ್ಯ ವೈರತ್ವಗಳಿಗೆ ತಿಲಾಂಜಲಿ ಇಟ್ಟು ನಾವೆಲ್ಲ ಕುಲಬಾಂಧವರು ಎಂದು ಒಂದಾಗಿ ಬಾಳಲು ಈ ರೀತಿಯ ಸಂಸ್ಕೃತಿಯ ಉಳಿಸುವಿಕೆ ಇಂದಿನ ದಿನಮಾನಕ್ಕೆ ಅತ್ಯವಶ್ಯಕ. ಹೆಚ್ಚು ಕಡಿಮೆ ಅರ್ಧ ಶತಮಾನದ ನಂತರ ಆಚರಿಸಲ್ಪಡುತ್ತಿರುವ ದೊಡ್ಡದ್ಯಾವರ ಹಬ್ಬದಂತೆ ನಾಡಿನೆಲ್ಲೆಡೆ ಯಶಸ್ವಿಯಾಗಲಿ ಎಂಬುದು ಎಲ್ಲರ ಆಶಯವಾಗಿದೆ. ಹರ್ಷವರ್ಧನ್, ಅಮೋಘ್ ಟಿವಿ, ಕೋಲಾರ.